ಇವತ್ತು ಬೆಂಗಳೂರಲ್ಲಿ ಮೋದಿ metro ಉದ್ಘಾಟನೆ ಮಾಡ್ತಾ ಇದ್ದಾರೆ. R V road Bommasandra metro ಉದ್ಘಾಟನೆ siddaramaiah ನವರು, d k shivakumar ಕೂಡ ವೇದಿಕೆಯಲ್ಲಿರ್ತಾರೆ. ಹಾಗಾಗಿ ಇವತ್ತಿನ ವೇದಿಕೆ ಏನಾದ್ರೂ ಮಾತಿನ ಸಮರಕ್ಕೆ ಸಾಕ್ಷಿಯಾಗುತ್ತಾ, ಅಥವಾ siddaramaiah ನವರು, d k shivakumar ಏನಾದ್ರೂ ಟಾಂಟ್ ಕೊಡುವಂತ ಪ್ರಯತ್ನ ಮಾಡ್ತಾರಾ, ಇಲ್ಲ ಮೋದಿ ಅವರೇನಾದ್ರೂ ಇಲ್ಲಿನ ಸರ್ಕಾರ ಅಥವಾ ಇಲ್ಲಿನ ವ್ಯವಸ್ಥೆಯ ವಿರುದ್ಧ ಟಾಂಗ್ ಕೊಡ್ತಾರಾ? ಈ ವಿಚಾರ ಎಲ್ಲರಲ್ಲೂ ಕೂಡ ಕುತೂಹಲ ಮೂಡಿಸಿದೆ. R V road Bommasandra metro ಉದ್ಘಾಟನೆಗೆ ಬೆಂಗಳೂರಿನ ಜನ ಕಾಯ್ತಾ ಇದ್ರು. ಅದರಲ್ಲೂ ಎಲೆಕ್ಟ್ರಾನಿಕ್ ಸಿಟಿ ಭಾಗದ ಜನ ಬೆಂಗಳೂರು ಸಿಟಿ ಜೊತೆ ಕನೆಕ್ಟ್ ಆಗೋದಕ್ಕೇನೆ ಗಂಟೆಗಟ್ಟಲೆ ತಗೊಳ್ತಾ ಇತ್ತು. ಹಾಗಾಗಿ metro ಉದ್ಘಾಟನೆ ಆದ್ರೆ ಸಾಕು ಅಂತ ಕಾಯ್ತಾ ಇದ್ರು. ಜನರಿಗೆ ಇದು ತುಂಬಾ ಖುಷಿ ಕೊಡುವಂತ ವಿಚಾರ. ನಾಳೆಯಿಂದ ಸಾರ್ವಜನಿಕರಿಗೆ metro ಲಭ್ಯ ಆಗುತ್ತೆ. ಇವತ್ತು ಮೋದಿ ಅವರಿಂದ ಉದ್ಘಾಟನೆ ಜೊತೆಗೆ ಮತ್ತೊಂದು ಮಾರ್ಗದ ಶಂಕುಸ್ಥಾಪನೆ ಕೂಡ ನಡೀತಾ ಇದೆ. ಸದ್ಯ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇರೋದ್ರಿಂದ, ಹಾಗೆ ನರೇಂದ್ರ ಮೋದಿ, ಕೇಂದ್ರ ಸಚಿವರುಗಳು ಕೂಡ ಇರ್ತಾರೆ, ಶೋಭಾ ಕರಂದ್ಲಾಜೆ ಇರ್ತಾರೆ, ಹಾಗೆ ತೇಜಸ್ವಿ ಸೂರ್ಯ ಬೆಂಗಳೂರು ದಕ್ಷಿಣ ಸಂಸದರು ಇರ್ತಾರೆ ನರೇಂದ್ರ ಮೋದಿ ಜೊತೆಗೆ. ಈ ಕಾರ್ಯಕ್ರಮದಲ್ಲಿ ಏನಾದ್ರೂ ಸದ್ಯಕ್ಕೆ ಈ ಏನು ಓಟ್ ಚೋರಿ ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ. ಮತಗಳ್ಳತನ ಆಗಿರೋದ್ರಿಂದಾನೇ ಮೋದಿ ಪ್ರಧಾನಿ ಆದ್ರೂ. ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಮೂವತ್ಮೂರು ಸಾವಿರಕ್ಕಿಂತ ಕಡಿಮೆ ಮತಗಳ ಅಂತರದಲ್ಲಿ ಬಿಜೆಪಿ ಗೆದ್ದಿದೆ. ಅಲ್ಲೆಲ್ಲ ವೋಟ್ ಚೋರಿ ಆಗಿದೆ. ನಲವತ್ತು ಸಾವಿರಕ್ಕಿಂತ ಹೆಚ್ಚು ವೋಟ್ಗಳನ್ನ ಕಳ್ಳತನ ಮಾಡಿದ್ದಾರೆ ಅನ್ನೋ ಆರೋಪಗಳನ್ನ ಬೆಂಗಳೂರು ಗ್ರಾಮಾಂತರ ಬೇರೆ ಬೇರೆ ಭಾಗ, ಮಹದೇವಪುರ, ರಾಜಾಜಿನಗರ ಭಾಗದ ಬಗ್ಗೆ ಎಲ್ಲ ಆರೋಪಗಳಾಗಿದೆ. ಹಾಗಾಗಿ ಈ ಒಂದು ವಿಚಾರ ಬಿಸಿ ಬಿಸಿಯ ಚರ್ಚೆಯಲ್ಲಿದೆ. ಲೋಕಸಭೆ ಅಧಿವೇಶನ ನಡೀತಾ ಇದೆ. ಬಿಹಾರ್ ಚುನಾವಣೆಗೆ ಮತದಾರರ ಪಟ್ಟಿ ಪರಿಷ್ಕರಣೆ ವಿಚಾರ ಕೂಡ ಭಾರಿ ಆಕ್ರೋಶ ಏನು ಸೃಷ್ಟಿ ಮಾಡಿದೆ. ಇದೆಲ್ಲದರ ನಡುವೆ ಏನಾದ್ರೂ ಈ ವೇದಿಕೆಯಲ್ಲಿ ಮೋದಿ ಟಾಂಗ್ ಕೊಡೋದು, ಅದಕ್ಕೆ siddaramaiah, d k shivakumar ಕೂಡ ಕೌಂಟರ್ ಮಾಡೋದೇನಾದ್ರೂ ನಡೆಯುತ್ತಾ ಅನ್ನೋ ಕುತೂಹಲವಂತೂ ಇದ್ದೇ ಇದೆ.